ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ಲಕ್ಷ್ಮೀ ಬಿರಾದಾರ್. ಜಿಗಜಿಣಗಿ ವಿಶ್ರಾಂತಿ ಪಡೆಯಲಿ ದೇವೇಗೌಡ. ಜಿಗಜಿಣಗಿ ಇಪ್ಪತ್ತು ವರ್ಷಗಳ ಕಾಲ ರಾಜಕಾರಣ ಮಾಡ್ತಾ ಇದ್ದಾರೆ. ಅವರು ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ, ಅವರ ಕೊಡುಗೆ ಶೂನ್ಯ. ಅವರು ವಿಶ್ರಾಂತಿ ತೆಗೆದುಕೊಳ್ಳಬೇಕೆಂದು ಮಾಜಿ ಪ್ರಧಾನಿ ದೇವೇಗೌಡ ಸಲಹೆ ನೀಡಿದ್ರು. ಬಸವನ ಬಾಗೇವಾಡಿ ತಾಲೂಕಿನ ಹೂವಿನಹಿಪ್ಪರಗಿ ಗ್ರಾಮದ ಎಂಜಿ ಕೋರಿ ಮತ್ತು ಬಿಜಿ ಬ್ಯಾಕ್ವುಡ್ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಸಮ್ಮಿಶ್ರ ಸರ್ಕಾರ ಹಮ್ಮಿಕೊಂಡಿದ್ದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ದೇವೇಗೌಡರು, ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷ ಸದೃಢವಾಗಿದೆ, ಮೋದಿ ಹಿರಿಯರಿಗೆ ಗೌರವ ಕೊಡುವುದನ್ನ ಕಲಿಯಲಿ ಎಂದು ಹೇಳಿದ್ರು. ಸಿದ್ದರಾಮಯ್ಯ ನಾನು ಒಳ್ಳೆಯ ಸ್ನೇಹಿತರು, ನಾವಿಬ್ಬರು ಒಟ್ಟಿಗೆ ಏಳು ಜಿಲ್ಲೆಯಲ್ಲಿ ಪ್ರಚಾರ ಮಾಡಿದ್ದೇವೆ ಎಂದ್ರು. ಒಂದಾಗಿದ್ದೇವೆ ಎಂದು ದೇವೇಗೌಡರು ಹೇಳ್ತಿದ್ರೆ, ಜಿಲ್ಲೆಯಲ್ಲಿ ನಡೆದ ಪ್ರಚಾರದಲ್ಲಿ ಮಾತ್ರ ಜಿಲ್ಲೆಯ ಕಾಂಗ್ರೆಸ್ ಶಾಸಕರು ಯಾರು ಪಾಲ್ಗೊಳ್ಳದಿರುವುದು ಕಂಡುಬಂತು.
ಇದು ಮೋದಿ ಕೊಡುಗೆ. ಸುಮ್ಮನೆ ಬಂಬಡಿ ಹೊಡ್ಕೋತಾರೆ. ನಾನು ಲಘುವಾಗಿ ಮೋದಿ ಬಗ್ಗೆ ಮಾತಾಡೋಕ್ಕೆ ಹೋಗಲಿಲ್ಲ. ಈಗ ಮಾಜಿ ಪ್ರಧಾನಮಂತ್ರಿಯಾಗಿ ಆ ಸ್ಥಾನದ ಗೌರವ ಬಿಟ್ಟು ಮನುಷ್ಯ ಮಾತಾಡ್ತಾರೆ, ಮಾತಾಡಬಾರ್ದು ಹಾಗೆ ಯಾರ ಬಗ್ಗೆ ಕೂಡ. ಏನೋ ಮಾತನಾಡ್ತಾರೆ, ಪ್ರಯೋಜನ ಉಪಯೋಗ. ಅವ್ರ ತಲೆ ಒಳಗೆ ನಾನೊಬ್ಬನೇ ಸ್ಟ್ರಾಂಗ್ ಆ್ಯಂಡ್ ಸ್ಟೇಬಲ್ ಗೌರ್ಮೆಂಟ್ ಕೊಡ್ತೀನಿ ಅಂತ ಭ್ರಮೆ ಇದೆ. ಅದು ತಪ್ಪು ತಿಳ್ಕೊಬೇಡಿ. ವಾಜಪೇಯಿ ಐದು ವರ್ಷ ಕಾರ್ಗಿಲ್ ಯುದ್ಧ ಗೆಲ್ಲಿಲ್ವೇ, ಒಳ್ಳೆಯ ಸರ್ಕಾರ ಕೊಡಲಿಲ್ವೇ, ಇಪ್ಪತ್ತ್ಮೂರು ಪಾರ್ಟಿ ಕಟ್ಕೊಂಡು. ನಾನು ಹದಿಮೂರು ಪಾರ್ಟಿ ಕಟ್ಕೊಂಡು ಮಾಡಿದಂಥ ವರ್ಕ್ಸು ಮೊನ್ನೆ ಒಂದು ತುಣುಕು ಹೇಳಿದೆ ಅಷ್ಟೇ ನಾನು. ಈ ಮೋದಿಯವರ ದಾರಿ ತಪ್ಪಿದ ಆಡಳಿತ ಅಂತ ಹೇಳ್ತೀನಿ. ಲಘುವಾಗಿ ಮಾತಾಡಿದೆ ನಾನು. ದಾರಿ ತಪ್ಪಿದ ಆಡಳಿತ. ಇನ್ನೂರ ಎಂಬತ್ತೆರಡು ಜನ ಬ ಹೇಗಿರ್ಬೇಕಾಗಿತ್ತು ರೀ? What is all this rubbish? ಅದರಿಂದ ಸುಮ್ಮನೆ ಚರ್ಚೆ ಮಾಡೋಕ್ಕೆ ಹೋಗ್ಬೇಡಿ. ಎಷ್ಟು ನಿಮ್ಮ ತಪ್ಪಲ್ಲ, ನನ್ನ ಜೊತೆ ಇದ್ರಲ್ಲ, ನನ್ನ ನನ್ನ ರಾಜಕೀಯ ವ್ಯಕ್ತಿತ್ವಕ್ಕೆ ಕುಂದು ತರಬೇಕು ಅಂತ ಮಾಡಿದಂಥ ಪುಣ್ಯಾತ್ಮರಿಗೆಲ್ಲ ಸ್ವರ್ಗದಲ್ಲಿದ್ದಾರೆ. ನೀವೆಲ್ಲ ಹುಡುಗರು, ನಿಮ್ಮದೆಲ್ಲ ತಪ್ಪು. ಆ ಮಹಾನುಭಾವರು ಇದ್ರಲ್ಲ, ಈ ಭಾಗದಲ್ಲಿ ಬೆಳೀತಾನೆ ದೇವೇಗೌಡ ಅಂತೇಳಿ ಜೀವನದಲ್ಲಿ ಅವರು ಕೊಟ್ಟಂಥ ಶಿಕ್ಷೆ ಬದುಕಿದ್ದೀನಿ. ನಿಮ್ಮನ್ನು ಬಂದು ನಿಂತು ಎರಡು ಮಾತು ಹೇಳ್ತಾ ಇದ್ದೀನಿ ಅಷ್ಟೆ. ಬನ್ನಿ.
ಸರ್, ಮತ್ತ ಮೈತ್ರಿ ಪಾಳ್ಯಕ್ಕೆ ಹೆಚ್ಚಿನ ಸ್ಥಾನಗಳು ಬಂದ್ರೆ ದೇವೇಗೌಡರು ಮತ್ತೆ
Please hear, please please hear me. ನೋಡ್ರಿ, ಮನುಷ್ಯ ಪ್ರಯತ್ನ ಒಂದು ಭಾಗ, ದೈವ ಯತ್ನ ಮತ್ತೊಂದು ಭಾಗ. ದೈವದಲ್ಲಿ ನಂಬಿಕೆ ಇಟ್ಕೊಂಡು ನಾನು ಮುಂದೆ ಹೋಗೋನು. ಮೋದಿಗೂ ನಾನು ಕೇರ್ ಮಾಡೋದಿಲ್ಲ, ತಿಮ್ಮಣ್ಣನಿಗೂ ಮಾಡೋದಿಲ್ಲ. ಅಲ್ಲಿ ಯಾವುದೋ ಒಂದು ಶಕ್ತಿ ಇದೆ, ಆ ಶಕ್ತಿ ಆಡಿಸಿದ ಬನ್ನಿ.
ದೇವೆ ದೇವೇಗೌಡರಿಗೆ ಮತ್ತೊಮ್ಮೆ ಪ್ರಧಾನಿ ಪಟ್ಟ ಒಲಿಬಹುದಾ ಈ ಮೈತ್ರಿ ಹೆಚ್ಚಿನ ಸ್ಥಾನಗಳು ಬಂದ್ರೆ?
ನಿಮ್ಮ ಕ ನ ಪ್ರಧಾನಿ ಪಟ್ಟ ಯಾರ ಕೈಲೂ ಇಲ್ಲ. ಈ ಒಂದು ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಪಾರ್ಟಿಗಳು ಸೇರಿ ಕಾಂಗ್ರೆಸ್ಸಿನ ಬೆಂಬಲದಿಂದ ಯಾರಾದರೂ ಪ್ರಧಾನಮಂತ್ರಿ ಆಗಬೇಕು. ನಾನಂತೂ ರಾಹುಲ್ ಗಾಂಧಿಯವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದೇವೆ. ನನ್ನ ರಾಜಧರ್ಮ ರಾಹುಲ್ ಗಾಂಧಿಯವರಿಗೆ ಬೆಂಬಲ.
ಮಧು ಸಾವಿಗೆ ನ್ಯಾಯ ಸಿಗಬೇಕು. ರಾಯಚೂರಿನ ಇಂಜಿನಿಯರಿಂಗ್ ಕಾಲೇಜು ವಿದ್ಯಾರ್ಥಿನಿ ಮಧು ಪತ್ತಾರ್ ಅನುಮಾನಾಸ್ಪದ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲಿಂಗಸೂರು ಪಟ್ಟಣದ ಬಸ್ ಸ್ಟ್ಯಾಂಡ್ ಸರ್ಕಲ್ನಲ್ಲಿ ಮಧು ಪತ್ತಾರ್ ಭಾವಚಿತ್ರಕ್ಕೆ ಮೇಣದ ಬತ್ತಿ ಬೆಳಗುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದ್ರು. ಮಧು ಪ್ರಕರಣವನ್ನ ನ್ಯಾಯಬದ್ಧವಾಗಿ ತನಿಖೆ ನಡೆಸಿ ಅಪರಾಧಿಗಳಿಗೆ ಕಠಿಣವಾದ ಶಿಕ್ಷೆಯಾಗಬೇಕು. ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ಮಧು ಪತ್ತಾರ್ ಸಾವಿಗೆ ನ್ಯಾಯ ಕೊಡಿಸಬೇಕು. ಒಂದು ವೇಳೆ ಸರಿಯಾದ ನಿಟ್ಟಿನಲ್ಲಿ ನ್ಯಾಯ ದೊರಕದೆ ಹೋದ್ರೆ ತಾಲೂಕಿನ ಕನ್ನಡಪರ ಸಂಘಟನೆಗಳು ರಾಯಚೂರು ನಗರದಲ್ಲಿ ಉಗ್ರವಾದ ಹೋರಾಟ ಮಾಡುವುದಾಗಿ ವಿಶ್ವ ಹಿಂದೂ ಜಾಗರಣಾ ವೇದಿಕೆ ಸದಸ್ಯರು ತಿಳಿಸಿದ್ರು.
ರಾಯಚೂರಲ್ಲಿ ನಡೆದಂತ ಘಟನೆ ಕೆಲವೊಂದು ದಾರಿ ತಪ್ತಾ ಇವೆ. ಅದು ಎಷ್ಟರ ಮಟ್ಟಿಗೆ ಅಂತ ನನಗೆ ಗೊತ್ತಿಲ್ಲ, ಅದು ಸರಿಯೋ ತಪ್ಪು ನನಗೆ ಗೊತ್ತಿಲ್ಲ. ರಾಜಕೀಯಕ್ಕೆ ಒತ್ತಡ ಮಾಡೋದು ಏನು ದೇಶದ ದಿಕ್ಕನ್ನ ಬದಲಾಯಿಸಕತ್ತಾರ ಅಂತ ನಾನು ಕೇಳ್ತಾ ಕೇಳಲ್ಪಟ್ಟಿದ್ದೇನೆ. ಈ ರೀತಿ ಇದನ್ನ ಈ ಈ ಒಂದು ವಿಚಾರ ನಿಜ ಆಗಿದ್ದೇ ಕಾರ್ಯವಾಗಿದ್ದಲ್ಲಿ ಮುಂದೆ ರಾಯಚೂರಲ್ಲಿ ಮಾಡುವ ಹೋರಾಟ, ಜನತೆ ಮಾಡುವ ಹೋರಾಟದಲ್ಲಿ ಸಂಪೂರ್ಣವಾಗಿ ಲಿಂಗಸೂರು ತಾಲೂಕಿನ ಜನತೆ ಭಾಗ ಭಾಗವಹಿ ಭಾಗಿಯಾಗ್ತಾರೆ. ಅವರು ಯಾವ ರೀ ಯಾವ ರೀತಿ ಹೋರಾಟ ಮಾಡ್ತಾರೆ ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇರ್ತಾ. ಅವ್ರು ಅವ್ರು ಯಾವ ರೀತಿ ಹೋರಾಟ ಮಾಡೋದು ಅದೇ ರೀತಿ ನಾವು ಹೋರಾಟ ಮಾಡೋದು ಸಿದ್ಧ. ಇದು ಅಧಿಕಾರಿಗಳಿಗೆ ಎಚ್ಚರ. ಯಪ್ಪ ರಾಜಕೀಯ ಒತ್ತಡ ಮಾಡೋದು, ನೀವು ಯಾವ್ದು ಪ್ರಬಲವಾಗಿ ವ್ಯಕ್ತಿ ಒಂದು ಒತ್ತಡಕ್ಕೆ ಮಾಡೋದು ಒಂದು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.